ಕಿರು ಮೃಗಾಲಯ ಮತ್ತು ಮಕ್ಕಳ ಉದ್ಯಾನವನ, ಕಲಬುರಗಿ. 2 ವರ್ಷಕ್ಕಿಂತ ಮ್ಯಾಗಿದ್ದವ್ರಿಗೆ 20 ರೂಪಾಯಿ ಟಿಕೆಟ್ ಅದ ಮತ್ತು 12 ವರ್ಷಕ್ಕಿಂತ ಕೆಳಗಿದ್ದವ್ರಿಗೆ 10 ರೂಪಾಯಿ ಟಿಕೆಟ್ ಅದ. ಸೊ ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ಫೈನಲಿ ನಾವು ಝೂ ಬಂದೆವು, ಕಲಬುರಗಿ ಝೂ. ನಂಗೆ ಭಾಳ ದಿವಸದಿಂದ ಎಲ್ಲ ಕಡೆ ಎಕ್ಸ್ಪ್ಲೋರ್ ಮಾಡತ್ತಿದ್ದೆ, ಬಟ್ ನಮ್ಮ ಕಲಬುರಗಿದಾಗ ಒಂದು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋದಿತ್ತು. ಸೊ ಅದಕ್ಕಂತ ನಮ್ಮ ಕಲಬುರಗಿ ಝೂದಾಗ ಬಂದೀನಿ. ಝೂದಾಗ ಏನದ, ಭಾಳಷ್ಟು ನೆಗೆಟಿವ್ ಥಾಟ್ಸ್ಗಳು ನಮ್ಮ ಕಲಬುರಗಿ ಝೂ ಬಗ್ಗೆ. ಅದು ಏನೇನದ ಏನೇನಿಲ್ಲ ನೋಡ್ಕೊಂಡ್ ಬರಂ ಬರ ಫಸ್ಟ್ ಗೇಸಿಂದ ಹೋಗಿ. ಆಮೇಲೆ ಇಲ್ಲಿ ಏನಾದ್ರು ಪ್ರಾಬ್ಲಮ್ಸ್ಗಳು ಇದ್ವು ಅಂದ್ರೆ ಇಲ್ಲಿ ವರ್ಕ್ ಮಾಡೋರಿಗೆ ಅಥವಾ ಏನಾದ್ರು ಅವ್ರಿಗೆ ಒಂದು ಸ್ವಲ್ಪ ಕೇಳೋಣ. ಆಮೇಲೆ ಝೂದ ಒಳಗೆ ಎಷ್ಟು ಪ್ರಾಣಿಗಳವ, ಏನೇನವ.
ಮೊದ್ಲಿಗೆ ಹೆಂಗದ, ಎಂಟ್ರಿ ಆಗ್ತಿದ್ದನು. ಎಂಟ್ರಿ ಆದ ತಕ್ಷಣ ಇಲ್ಲಿ ಪ್ರಾಣಿಗಳ್ದು ಏನದ, ಎಷ್ಟು ಪ್ರಾಣಿಗಳವ, ಏನೇನವ ಅಂತೇಳಿ ಅಷ್ಟು ಲಿಸ್ಟ್ ಹಾಕ್ಯಾರ.
ಟೋಟಲ್ ಆಗಿ ಇಷ್ಟು ಪ್ರಾಣಿಗಳು ಅಂತ, ತೋಳ, ಕರಿಮುಖ ಮಂಗ, ಜಿಂಕೆ, ಇಷ್ಟೆಲ್ಲ ಒಂದು ಸ್ವಲ್ಪ ಪ್ರಾಣಿಗಳ ಲಿಸ್ಟ್ ಹಾಕ್ಯಾರ ಇವ್ರು. ಇದಾಗ ಎಷ್ಟು ಪ್ರಾಣಿಗಳವ, ಏನಿಲ್ಲ, ಅದನ್ನು ನೋಡ್ಕೊಂಬರಮ್ಮಿ.
ಸೊ ಎಂಟ್ರಿ ಆಗ್ತಿದ್ದಂಗೆ ನಮಗೆ ನವಿಲುಗಳು ಸಿಗ್ತವೆ. ಇದು ಏನದ, 20 ವರ್ಷ ತನಕ ಈ ನವಿಲುಗಳು ಬದುಕ್ತಾವಂತ. ಆಮೇಲೆ ಇದು ಯಾವಾಗೂ ತಿನ್ನಂಥ ಫುಡ್ ಏನೇ ಇರ್ತದಲ್ಲ, ಬೀಜ, ಕೀಟಾಣುಗಳು, ಫ್ರೂಟ್ಸ್ಗಳು ಇರ್ತಂತ. ಈ ಪ್ರಾಣಿ ಸಂಗ್ರಹಾಲಯದಾಗ ಏನನ್ನು ಕೊಡ್ತದ, ಮಿಶ್ರ ಧಾನ್ಯಗಳು ಇರ್ತಾವಲ್ಲ, ಅವು ಕೊಡ್ತಾರೆ. ಆಮೇಲೆ ಫ್ರೂಟ್ಸ್ಗಳು ಕೊಡ್ತಾರೆ. ಆಮೇಲೆ ಸೂರ್ಯಕಾಂತಿ ಬೀಜಗಳು ಕೊಡ್ತಾರೆ. ಮತ್ತು ಅದ್ರ ಜೊತೆಗೆ ಏನದ, ಬೆಳ್ಳುಳ್ಳಿನೂ ಕೊಡ್ತಾರಂತ. ಈ ಫುಡ್ ಏನದ, ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮ್ ಇಲ್ಲಿ ಎಲ್ಲ ಪ್ರಾಣಿಗಳಿಗೆ ಏನದ ಫುಡ್ ಕೊಡ್ತಾರೆ. ಫಸ್ಟ್ ಆಫ್ ಆಲ್ ಮೊಸಳೆಗಳು ಎಲ್ಲೆಲ್ಲಿ ಬದುಕ್ತಾವೆ ಅಂದ್ರೆ, ಸಿಹಿ ನದಿಗಳು ಇರ್ತಾವಲ್ಲ, ಆ ನದಿಗಳ್ದಾಗ ಇರ್ತಾವೆ, ಕೆರೆದಾಗ ಇರ್ತಾವೆ, ಜೋಗ ಪ್ರದೇಶದಾಗ ಇರ್ತಾವೆ. ಇದ್ರ ಸೈಜ್ ಬಂದು 2ರಿಂದ 3 ಮೀಟ್ರ್ ತನಕ ಇರ್ತದೆ. ಇದ್ರ ವಯಸ್ಸು 35 ವರ್ಷದಿಂದ 45 ವರ್ಷ ತನಕ ಇರ್ತವೆ. ರೆಗ್ಯುಲರ್ ಆಗಿ ಇದು ತಿನ್ನೋಂಥ ಫುಡ್ ಏನಾದ್ರು ಇರ್ತಲ್ಲ, ಅದು ಮೀನುಗಳು, ಹಕ್ಕಿಗಳು ಮತ್ತು ಸ್ತನಿಗಳು ಅಂತ ಇರ್ತದೆ. ಬಟ್ ಇಲ್ಲಿ ನಮ್ಮ ಝೂದಾಗ ಏನೇನು ಕೊಡ್ತಾರೆ ಅಂದ್ರೆ ದನದ ಮಾಂಸ ಕೊಡ್ತಾರೆ ಮತ್ತು ಕೋಳಿಗಳು ಕೊಡ್ತಾರಂತ. ಸೊ ಇದು ಒಂದು ಪಕ್ಷಿ ಅದ, ಇದ್ರ ಹೆಸರಿಂದ ಎಮು ಅಂತ ಹೇಳಿ. ಇದು ಜಾಸ್ತಿ ಆಸ್ಟ್ರೇಲಿಯಾ ಸೈಡ್ ಸಿಗ್ತದಂತೆ, ಇಂಡಿಯಾದಾಗ ಅಷ್ಟೊಂದು ಸಿಗಲ್ಲ. ಬಟ್ ಈ ಥರ ಝೂದಾಗೆಲ್ಲ ತಂದಿಟ್ಟಿರ್ತಾರೆ. ಆಮೇಲೆ ಇದ್ರದ್ದು ಹೈಟ್ ನೋಡಿದ್ರೆ ಹೆಂಗದಂದ್ರೆ 5 ಅಡಿಲಿಂದ 6.5 ಅಡಿ ಇರ್ತದಂತ. ಆಮೇಲೆ ಇದ್ರದ್ದೊಂದು ವೇಟ್ ಚೆಕ್ ಮಾಡಿದ್ರೆ ಮಿನಿಮಮ್ 60 ಕೆಜಿ ತನಕ ಇರ್ತವೆ. ಇದು ಬಂದು ಕಾಡ್ನಾಗಾದ್ರೆ 7 ವರ್ಷ ಬದುಕ್ತಂತ ಈ ಪಕ್ಷಿ. ಬಟ್ ಈ ಥರ ಸೆರೆ ಹಿಡಿದು ಆಮೇಲೆ ಚೆನ್ನಾಗಿ ಒಂದು ಫುಡ್ ಅದ, ಟ್ರೀಟ್ಮೆಂಟ್ ಅದ ಇದ್ದಾಗ ಏನದ, 16 ವರ್ಷ ತನಕ ಇದು ಬದುಕ್ತಂತ. ಇದಕ್ಕೇನು ಊಟ ಅಂತಾರ, ಇದು ಊಟ ಎಲ್ಲ ಕಾಳುಗಳು ತಿಂತದ, ಹೂಗಳು ತಿಂತದ, ಮೆತ್ತಂದ ಅವು ಚಿಗುರ ಹುಲ್ಲ ಅಂತ ಇರ್ತವಲ್ಲ ಅವೆಲ್ಲ ತಿಂತದ. ಆಮೇಲೆ ಹುಳುಗಳು ಭೀ ತಿಂತದಂತ. ಆಕಸ್ಮಿಕ ಕಲ್ಲುಗಳು ಕಸವನ್ನು ಭೀ ಸಹ ತಿಂತದಂತ. ಇದು ಕಲ್ಲುಗಳು ತಿಂತಂದ್ರೆ ಇದ್ರದ್ದು ಡೈಜೆಷನ್ ಪವರ್ ಭಾಳ ಇರ್ತದೆ ಅನ್ನಿಸ್ತದ. ಸೊ ಇದು ಏನದ, ಇನ್ನೊಂದು ಇದ್ರದ್ದು ಏನು ಸ್ಪೆಷಲಪ್ಪ ಅಂತಂದ್ರೆ, ಈ ಬರ್ಡ್ದಾಗ ಏನದಲ್ಲ, ಮೇಲ್ ಬರ್ಡ್ಕಿಂತ ಫೀಮೇಲ್ ಬರ್ಡ್ ಏನಿರ್ತದಲ್ಲ, ಅದು ಸ್ವಲ್ಪ ಹೈಟ್ ಜಾಸ್ತಿ ಇರ್ತದಂತ. ಸೊ ಇಮು ಪಕ್ಷಿ ಏನದಲ್ಲ, ಇದು ನಮ್ಮ ಪ್ರಪಂಚದಾಗೆ ಸೆಕೆಂಡ್ ಒನ್ ಅಂದ್ರೆ ಹೈಟ್ನಾಗ ಸೆಕೆಂಡ್ ಅದಂತಿದು. ಸೊ ಎಲ್ಲರೂ ಅಂತಿರ್ತಾರೆ ನರಿ ಬುದ್ಧಿ ಅದ ನೋಡಿ ನಿಂದು ಅಂತ ಹೇಳಿ. ಸೊ ನರಿ ಬಗ್ಗೆ ಏನದ ಅಂತ ಹೇಳಿ ನಾವು ತಿಳ್ಕೊಂಬಮ್ಮಿ. ಇದು 50 ಸೆಂಟಿಮೀಟ್ರ್ ಇರ್ತದೆ, ಅರ್ಧ 30 ಸೆಂಟಿಮೀಟ್ರ್ ಬಾಲನೇ ಇರ್ತದಂತ. ಇದು 6ರಿಂದ 10 ಕೆಜಿ ತನಕ ಇರ್ತದೆ. ಆಮೇಲೆ ಇದ್ರದ್ದು ಏನದ, 25 ವರ್ಷದಿಂದ 35 ವರ್ಷ ತನಕ ಇದ್ರದ್ದು ಒಂದು ವಯಸ್ಸು ಇರ್ತದೆ. ಸೊ ಇದು ಪಕ್ಷಿಗಳು, ಹಣ್ಣುಗಳು, ಇಲಿಗಳು, ಸಣ್ಣ ಪುಟ್ಟ ಪ್ರಾಣಿಗಳು ಭೀ ತಿಂತದಂತ. ಆಮೇಲೆ ನಾಯಿ ಮರಿಗಳ್ನು ತಿಂತದಂತ. ನಾ ಎಷ್ಟೊಂದು ಝೂಗಳೆಲ್ಲ ನೋಡೀನಿ, ಬಟ್ ಆ ಝೂಗಳ್ದಾಗ ಎಲ್ಲ ಕಡೆ ಹೆಬ್ಬಾವು ಇರ್ತದೆ. ಒಂದು ಕಡೆನೂ ಅದು ಎಚ್ಚರಿದ್ದು ನೋಡಲ್ಲ. ಯಾವಾಗ ನೋಡೋವಾಗ ಮಲ್ಕೊಂಡಿದ್ದಿದ್ದು ಝೂಗಳೇ ನೋಡೀನಿ. ಸೊ ಇದ್ರದ್ದು ಒಂದು ವಯಸ್ಸು ಎಷ್ಟು ಇರ್ತದಪ್ಪ ಅಂದ್ರೆ 20ರಿಂದ 30 ವರ್ಷ ತನಕ ಇರ್ತದೆ. ಇದ್ರದ್ದು ಒಂದು ಉದ್ದ ಎಷ್ಟು ಇರ್ತಪ್ಪ ಅಂದ್ರೆ 118ರಿಂದ 300 ಇಂಚ್ ತನಕ ಇರ್ತದಂತ. ಇದು ನಾರ್ಮಲ್ ಆಗಿ ಏನದ, ಇಲಿಗಳು ತಿಂತದ, ಬಾವುಲಿಗಳು ತಿಂತದ, ಹಕ್ಕಿಗಳಿಗೆ ಭೀ ತಿಂತದ, ಜಿಂಕಿ ತಿಂತದ ಮತ್ತು ಕಾಡು ಹಂದಿ ಸಮೇತ ತಿಂತದಂತ. ಬಟ್ ನಮ್ಮ ಕಲಬುರಗಿ ಝೂದಾಗ ಏನದ, ಇಲಿಗಳಿಗೆ ಮೊಲಗಳಿಗೆ ಇದಕ್ಕೆ ತಿನ್ಲಿಕ್ಕೆ ಆಹಾರ ಕೊಡ್ತಾರೆ. ಬಟ್ ಇದ್ರದ್ದು ಇನ್ನೊಂದು ಏನು ಸ್ಪೆಷಲ್ ಅಪ್ಪ ಅಂತಂದ್ರಲ್ಲ, ಒಂದು ಸಲ ಬುಕ್ಕುಳ ಏನೋ ಊಟ ಮಾಡುತ್ತಪ್ಪ ಅಂದ್ರೆ ಒಂದು ವರ್ಷ ತನಕ ಅದು ಊಟನೇ ಮಾಡಲ್ಲ ಮತ್ತು ಅಂದ್ರೆ ಒಂದು ವರ್ಷ ತನಕ ಮಲ್ಕೊಂಡಿರುತ್ತೆ. ಸೊ ಅದಲ್ಲದೆ ನಮ್ಮ ಹೆಬ್ಬಾವುಗಳು ಇಲ್ಲಿ ನಮ್ಮ ಕಲಬುರಗಿದಾಗ ಮೂರವ. ಸೊ ಮ್ಯಾಗ ಒಂದು ಇದ್ರೆ ಇಲ್ಲಿ ಕೆಳಗೊಂದು, ಈ ಸೈಡ್ ಒಂದು ಅದ. ಅದು ನಿಮ್ಮ ಕ್ಯಾಮ್ರಾದಾಗ ಕಾಣಿಸ್ತದೆ ಇಲ್ಲ ಗೊತ್ತಿಲ್ಲ, ಬಟ್ ಲೈವ್ ಬಂದು ನೋಡಿದ್ರೆ ಅದು ಪಕ್ಕಾ ಕಾಣ್ತದೆ ನಿಮಗೆ. ಸೊ ಅದು ಹೆಂಗೆ ಮಡ್ಸ್ಕೊಂಡು ಕೂತು ಅದೇನೋ ನೋಡಿ ಶಾಕ್ ಆಗೀನಿ.
ಸೊ ಅನಿಮಲ್ಸ್ ತಕ್ಕ ಮಟ್ಟಿಗೆ ಅವ, ತಕ್ಕ ಮಟ್ಟಿಗೆ ಇದ್ದರು ಭೀ ಬಟ್ ಅವು ಏನಂತಾರೆ ಕ್ಲೀನ್ ಇಲ್ಲ. ಆಮೇಲೆ ಫುಡ್ ಕೊಡ್ತಾರೋ ಯಾವ ಟೈಮಿಗೆ ಕೊಡ್ತಾರೋ ಏನಿಲ್ಲ. ಬಟ್ ಕೇಳಿದ್ರೆ ಏನಂತಾರೆ, 2 ಟೈಮ್ಸ್ ನಾವು ಫುಡ್ ಸರ್ವ್ ಮಾಡ್ತೀವಿ ಇಲ್ಲಿ. ಆಮೇಲೆ ಇನ್ನೊಂದು ಏನು ಪ್ರಾಬ್ಲಮ್ ಅಂದ್ರೆ ಈಗ ಇಲ್ಲಿ ಭಾಳಷ್ಟು ಜನ ಪ್ರಾಣಿಗಳಕ್ಕಿಂತ ಲವರ್ಸ್ಗಳು ಭಾಳ ಆಗ್ಯಾರ ಈ ಝೂದಾಗ. ಎಲ್ಲಿ ನೋಡಿದ್ರೆ ಅಲ್ಲಿ ಕಪಲ್ಸ್ಗಳು ಅಲ್ಲಿ ಇಲ್ಲಿ ಗಿಡದ ಕೆಳಗೆ ಆ ಕಟ್ಟಿ ಮ್ಯಾಗ ಈ ಕಟ್ಟಿ ಮ್ಯಾಗ ಕೂತಿರ್ತಾರೆ. ಸೊ ಈ ಕಪಲ್ಸ್ಗಳಿಗೆ ಅವಾಯ್ಡ್ ಮಾಡತನ ನಮ್ಮ ಚಿಲ್ಡ್ರನ್ಸ್ಗಳಿಗೆ ಯಾವ ಫ್ಯಾಮಿಲಿದವ್ರು ಕರ್ಕೊಂಬರಲ್ಲ. ಈಗ ದೊಡ್ಡ ದೊಡ್ಡ ಜನನು ತಮ್ಮ ಮಕ್ಕಳಿಗೆ ತಂದು ಪ್ರಾಣಿ ತೋರ್ಸೋಕ್ಕಿಂತ ಮುಂಚೆ ಲವರ್ಸ್ಗಳು ಅಲ್ಲಿ ಕುಂತಿದ್ದು ಇಲ್ಲಿ ಕುಂತಿದ್ದು ತೋರಿಸ್ಬೇಕಾಗ್ತದ. ಈ ಸಿಚುವೇಶನ್ ಬಂದ ನಮ್ಮ ಕಲಬುರಗಿ ಒಂದು ಪ್ರಾಣಿ ಸಂಗ್ರಹಾಲಯದಾಗ ಇರೋದೇ ಒಂದು ನಮ್ಮ ಡಿಸ್ಟಿಕ್ನಾಗೆ ಒಂದೇ ಪ್ರಾಣಿ ಸಂಗ್ರಹಾಲಯ. ಅದು ಕೂಡ ಹೆಂಗಾಗ್ಯದ ಅಂದ್ರೆ ಈಗ ಇದು ಬೆಂಗಳೂರ್ದಾಗ ಹೆಂಗೆ ಕಬ್ಬನ್ ಪಾರ್ಕ ಲಾಲ್ಬಾಗ್ ಆತಲ್ಲ ಆ ಥರ ಆಗ್ಬಿಟ್ಟದ ಇದು. ನಮಗೆ ಪ್ರಾಣಿ ಸಂಗ್ರಹಾಲಯಕ್ಕಿಂತ ಅದೇ ಹೆಚ್ಚಿಗೆ ಅನ್ಸುತ್ತದೆ ಇಲ್ಲಿ. ಇದು ಈ ಥರ ಇದ್ದರೆ ಯಾರು ಬರಕ್ ಭಾಳ ಕಷ್ಟ ಆಗ್ತದ. ಸೊ ಇದಕ್ಕೆ ಯಾರ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ, ಸೊ ಅವ್ರು ಸ್ವಲ್ಪ ಆಕ್ಟಿವ್ ಆಗಿ ಸ್ವಲ್ಪ ನಮ್ಮ ಸೆಕ್ಯೂರಿಟಿಗಳಿಗೆ ಅಲರ್ಟ್ ಮಾಡ್ಬೇಕು. ಅಲ್ಲಿ ಅಲ್ಲಿ ಸೆಕ್ಯೂರಿಟಿ ಅಲರ್ಟ್ ಮಾಡಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಕೇರ್ ತಗೋಬೇಕು. ಕೇರ್ ತೊಗೊಂಡಾಗ್ಲೇ ಇಲ್ಲಿ ಕ್ಲಿಯರ್ ಆಗ್ತಾವ.
ಅಲ್ಲಿ ಅಲ್ಲಿ ಸ್ವಲ್ಪ ಸಂಬಂಧಪಟ್ಟವ್ರಿಗೆ ನಿಂದಿರ್ಸ್ಬೇಕು. ಸೆಕ್ಯೂರಿಟಿಗಳಿಗೆ ನಿಂದಿರ್ಸಿಗೆಸಿಂದ ಈ ಥರ ಕೂಡಬೇಡ್ರಿ ಅಂತಂದ್ರೆ ಇಲ್ಲಿ ನಿಮ್ಗೆ ಫ್ಯಾಮಿಲೀಸ್ಗಳು ಅವಾಗ ಸ್ಟಾರ್ಟ್ ಆಗ್ತದೆ. ಸ್ವಲ್ಪ ಅನಿಮಲ್ಸ್ಗಳು ಎಕ್ಸ್ಟ್ರಾ ತರಬೇಕು. ಆಮೇಲೆ ಒಯ್ದು ನೀವು ಏನು ಅರಣ್ಯಕ್ಕೆ ಬಿಡ್ತಿರಲ್ಲ, ಬಿಡ್ರಿ, ಬೇಡ ಅನ್ನಲ್ಲ. ಸೊ that ಕೆಲವೊಂದು ಪ್ರಾಣಿಗಳು ಇಟ್ಕೋರಿ, ಇಟ್ಕೊಂಡಾಗ ಜಾಸ್ತಿ ಜನ ಬರ್ತಾರೆ. ಈಗ ಸ್ಕೂಲ್ ಮಕ್ಕಳು ಬರ್ತಾರೆ. ಸೊ ಕೆಲವೊಂದು ಸ್ಕೂಲ್ಗಳ್ದಾಗ ಸ್ಕೂಲ್ ಮಕ್ಕಳಿಗೆ ಪ್ರಾಣಿ ಸಂಗ್ರಹಾಲಯ ತೋರಿಸ್ಬೇಕಂತ ಕರ್ಕೊಂಬರ್ತಾರೆ. ಅವರು ಪ್ರಾಣಿ ನೋಡೋಕ್ಕಿಂತ ಜಾಸ್ತಿ ಲವರ್ಸ್ಗಳಿಗೆ ನೋಡ್ಬೇಕಾಗ್ತದೆ. ಆ ಸಿಚುವೇಶನ್ ಬಂದು ಕೂತದ. ಇಲ್ಲಿ ಇರೋದು ಒಂದು 15-20 ಪ್ರಾಣಿಗಳು, ಅವನ್ನಾದರೂ ಸರಿಯಾಗಿ ನೋಡ್ಕೊಳ್ಬೇಕು. ನೋಡ್ಕೊಳ್ಳೋಕೆಂತೂ ಚೆನ್ನಾಗಿ ನೋಡ್ಕೊಂತಿದ್ದಾರೆ, ಇಲ್ಲ ಅಂತನಲ್ಲ. ಸ್ಟಿಲ್ ಆದರೂ ಇನ್ನೂ ಬೇಕು. ಆ ಕ್ಲೀನಿಂಗ್ ಆಗಲಿ, ಅವ್ರದ್ದು ಮೆಡಿಸಿನ್ಸ್ ಆಗಲಿ, ಮೆಡಿಸಿನ್ಸು ಕೊಡ್ತಾರೋ ಬಿಡ್ತಾರೋ ನಮ್ಗೆ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನಾವು ಅದ್ರ ಬಗ್ಗೆ ನೋಡೋಕ್ಕಾಗಲ್ಲ. ಬಟ್ ಇಲ್ಲಿ ನಮ್ಮದು ನೋಡಿದ ಪ್ರಕಾರ ಕ್ಲೀನಿಂಗ್ ಪ್ರಕಾರ, ಫುಡ್ ಪ್ರಕಾರ ಒಂದು ಸ್ವಲ್ಪ ವೀಕ್ ಇದೆ ಅನ್ನಿಸ್ತಾ ಇದೆ ನನಗೆ, ನನ್ನ ಒಪಿನಿಯನ್. ಸೊ ಈ ಸ್ಪಾಟ್ ಏನಿದೆಲ್ಲ, ಮೊದಲು ನಾನು ಚಿಕ್ಕವನಾದಾಗ ಇಲ್ಲಿ ಹೋದಾಗ ಒಂದು ವೆರೈಟಿ ವೆರೈಟಿ ಫಿಶಸ್ಗಳು, ಮೀನುಗಳೆಲ್ಲ ಇರ್ತಿದ್ವು. ಸೊ ಈಗಂತೂ ಕಂಪ್ಲೀಟಾಗಿ ಕ್ಲೋಸ್ ಆಗಿಬಿಟ್ಟದ ಇಲ್ಲಿ, ಇದು ಮೇವು ಹಾಕ್ತಾ ಇರ್ತಾರೆ. ಸೊ ಆಮೇಲೆ ಇಲ್ಲಿ ಬಹಳಷ್ಟು ನಾವು ನೋಡ್ಬೇಕಂದ್ರೆ ಒಂದೇ ಒಂದು ಜಿಂಕಿಗಳೇ ಭಾಳ ಅವ ಇಲ್ಲಿ. ಟ್ರ್ಯಾಕ್ ಹಾಕ್ಯಾರಲ್ಲ, ಇದು ಝೂದಾಗ ಮಿನಿ ಟ್ರೈನ್ ಹೋಗ್ತದಂತ. ಈ ಮಿನಿ ಟ್ರೈನ್ನ ಇವತ್ತಿನವರೆಗೂ ನಾ ಚಾಲು ಇದ್ದಿದ್ದೆ ನೋಡಿಲ್ಲ. ನಾ ಕಮ್ಸೆ ಕಮ್ ಒಂದು ಐದಾರು ಸಲ ಬಂದೀನಿ. ಒಂದು 7 ವರ್ಷದಿಂದ ಕಂಟಿನ್ಯೂಸ್ ನೋಡ್ತೀನಿ. ಟ್ರೈನ್ ಅಂತೂ ಚಾಲು ಇಲ್ಲ, ಬಟ್ ಟ್ರ್ಯಾಕ್ ಮಾತ್ರ ಕಂಪ್ಲೀಟ್ ಆಗದ. ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ ಒಂದೇ ಒಂದು, ನಮ್ಮ ಪ್ರಾಣಿ ಸಂಗ್ರಹಾಲಯ ಭಾಳಷ್ಟು ಇನ್ನೂ ಡೆವಲಪ್ ಆಗ್ಬೇಕು, ಭಾಳ ಡೆವಲಪ್ಮೆಂಟ್ ಬೇಕು ಇದಕ್ಕೆ. ಸೊ ಡೆವಲಪ್ ಆದ್ರೆ ಭಾಳ ಒಳ್ಳೇದಾಗ್ತದೆ. ಯಾಕಂದ್ರೆ ಸಣ್ಣ ಮಕ್ಕಳಿಗೆ ನಾವು ನಮ್ಮ ಫ್ಯಾಮ್ಲಿದಾಗೆ ನಾವೇ ಒಂದು ಸಣ್ಣ ಮಕ್ಕಳಿಗೆ ಕರ್ಕೊಂಬರ್ಬೇಕಂದ್ರೆ ಆಗಲ್ಲಾಗ್ಯದ ಇಲ್ಲಿ. Because of ಒಂದೇ ರೀಸನ್ಸ್, ಒಂದನೇದು ಡೆವಲಪ್ಮೆಂಟ್ ಇಲ್ಲ, ಪ್ರಾಣಿಗಳು ದಿನ ಬರ್ಬರ್ತಾ ಕಡಿಮೆ ಆಗ್ತಿದ್ದಾವೆ. ಮೊದಲು ನಾವು ನೋಡಿದಂಥ ಪ್ರಾಣಿಗಳು ಈಗ ಇಲ್ಲ. ಬಟ್ ಇಲ್ಲಿ ಒಂದು ಪ್ರಾಣಿಗಳಂತೂ ಹೆಚ್ಚಿಗೆ ಅದೇ ಇಲ್ಲ, ಕಪಲ್ಸ್. ಏನು ಮಾಡೋಕ್ಕಾಗಲ್ಲ ಈ ಥರ ಇದ್ದಾಗ. ಸ್ವಲ್ಪ ನಮ್ಮ ಪ್ರಾಣಿ ಸಂಗ್ರಹಾಲಯದವ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ಳೇಬೇಕು. ನೀವು ಇದು ತೊಗೊಂಡಿಲ್ಲ ಅಂದ್ರೆ ಪ್ರಾಣಿ ಸಂಗ್ರಹಾಲಯ ಅದನ್ನು ಇಲ್ಲ ಅಂಬೋದೇ ನಮಗೆ ಮರ್ತು ಹೋಗ್ಬಿಡ್ತದೆ. ಸೊ ನೀವೇನು ಫ್ಯೂಚರ್ದಾಗ ಮಾಡ್ಬಾಳ್ ಕ್ರಾಸ್ ಹತ್ರ ಶಿಫ್ಟ್ ಮಾಡ್ಬೇಕಂತಿದ್ರೆ ಮಾಡಿ, ಅದು ಇನ್ನೂ ದೊಡ್ಡದಾಗಿ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ನಾವು ತುಂಬ ಖುಷಿ ಆಗುತ್ತೆ. ಬಟ್ ಆದರೆ ಆ ಶಿಫ್ಟ್ ಆಗೋಕ್ಕಿಂತ ಮುಂಚೆ ಇಲ್ಲಿ ಏನು ನೀವು ಏನು ನೆಗ್ಲೆಕ್ಟ್ ಮಾಡ್ತಿದ್ರಲ್ಲ, ಅದು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಇಲ್ಲಿ ತುಂಬ ಇದೆ, ಇಲ್ಲಿ ಇಟ್ಟು ಅಲ್ಲೊಂದು ಇನ್ನೂ ಬೇಕಿದ್ರೆ ಮಾಡ್ಬೋದು. ಬಟ್ ಎರಡೆರಡು ಮೇಂಟೈನ್ ಆಗಲ್ಲ ಅಂದರೆ ಸೊ ಒಂದೇ ಆದರೂ ಅಲ್ಲಿವರೆಗೂ ಇನ್ನೂ ಎಷ್ಟು ದಿವಸ ಬೇಕಾಗುತ್ತೋ ಗೊತ್ತಿಲ್ಲ. ಸೊ ಅಲ್ಲಿವರೆಗೂ ಇದೊಂದು ಚೆನ್ನಾಗಿರಲಿ ಅಂತ.
ಸೊ ನೋಡ್ರಿ, ಇಲ್ಲಿ ಬಂದ್ಗೆಸಿಂದ ತಿಂತೀರಿ, ಈ ಥರ ಐಸ್ ಕ್ರೀಮ್ ಎಲ್ಲ ತಿಂದು ಅಲ್ಲಿ ಅಂದ್ರೆ ಅಲ್ಲಿ ಬಿಸಾಕಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಡಸ್ಟ್ಬಿನ್ ಇರ್ತಾವೆ, ಡಸ್ಟ್ಬಿನ್ ಯೂಸ್ ಮಾಡಿರಿ, ಡಸ್ಟ್ಬಿನ್ದಾಗ ಹಾಕ್ರಿ. ಸೊ ಈ ಪ್ರಾಣಿ ಸಂಗ್ರಹಾಲಯದವ್ರು ಎಷ್ಟು ನೀಟ್ ಇಟ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ. ಬಟ್ ಇಲ್ಲಿ ಏನದ,
ಎಲ್ಲರೂ ಫುಡ್ ತರ್ತೀರಿ ಅಥವಾ ಏನೇನೋ ಏನು ತಿನ್ನಕ್ಕೆ ಅದು ಇದು ತರ್ತೀರಿ. ತಂದಾದ್ಮ್ಯಾಗ ಇಲ್ಲಿ ಏನು ಕವರ್ಸ್ಗಳು ಇರ್ತಾವಲ್ಲ, ಅಲ್ಲಿ ಡಸ್ಟ್ಬಿನ್ಗಳು ಅಲ್ಲಲ್ಲೇ ಆದಂಥ ಒಂದು ಡಸ್ಟ್ಬಿನ್ಗಳು ಇಟ್ರೆ ಆ ಡಸ್ಟ್ಬಿನ್ದಾಗ ಒಯ್ದೆ ಹಾಕ್ರಿ. ಎಲ್ಲಿ ಭೀ ಹಿಂಗೆ ಬಿಸಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ಮೊದಲೇ ಕ್ಲೀನ್ ಮಾಡಲಾಗ್ಯಾರ ಝೂ, ಮೊದಲೇ ನೀಟಾಗಿ ಇಟ್ಕೊಂಡಿಲ್ಲ. ಅರ್ಧಾಗ ನೀವೆಲ್ಲ ಹಿಂಗೆ ಡಸ್ಟ್ಬಿನ್ ಇಲ್ಲದೆ ಎಲ್ಲಂದ್ರೆ ಅಲ್ಲಿ ಬಿಸಾಕ್ ಮಾತ್ರ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ನಮ್ದು ಏನದ ಕಲಬುರಗಿದ ಪ್ರಾಣಿ ಸಂಗ್ರಹ ಆದಷ್ಟು ನಾವು ಕ್ಲೀನ್ ಇಟ್ಕೊಂಬಮ್ಮಿ. ಇನ್ನೂ ಡೆವಲಪ್ಮೆಂಟ್ ಅಂತೂ ಭಾಳ ಬೇಕು. ಇವರು ನಮ್ಗೆ ಕೇಳೋದು ಭಾಳಷ್ಟು, ಬಟ್ ಏನಂದ್ರೆ ಹೈಯರ್ ಆಫೀಸರ್ ಬಂದ್ರೆ ಹೇಳ್ತಾರೆ ಅಂತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ನಮಗೆ ತಿಳಿದಷ್ಟು ನಾನು ನಿಮಗೆ ಹೇಳತ್ತೀನಿ. ಆದಷ್ಟು ನೀವು ಫ್ಯಾಮ್ಲಿದವರು ಇದಕ್ಕೆ ಭಾಳ ಇಂಪಾರ್ಟೆನ್ಸ್ ಕೊಡಬೇಕು. ಇಲ್ಲಿ ನಮ್ಮ ಕಲಬುರ್ಗಿ ಪಬ್ಲಿಕ್ ಏನದಲ್ಲ ಅವ್ರು ಇಂಪಾರ್ಟೆನ್ಸ್ ಕೊಡಬೇಕು. ಎಲ್ಲಿ ತನಕ ನೀವು ಅಲ್ಲಿ ನೋಡೋಕೆ ಅಷ್ಟು ಸರಿಯಾಗಿಲ್ಲ ಅಂತ ನೀವು ಪಬ್ಲಿಕ್ನವ್ರು ಬರ್ತಿರಲ್ಲ, ಅಲ್ಲಿವರೆಗೂ ನಮ್ಮ ಪ್ರಾಣಿ ಸಂಗ್ರಹ ಸರಿ ಹೋಗಲ್ಲ. ಯಾವಾಗ ನಿಮ್ಮದು ಈ ಕಡೆ ಪ್ರಾಣಿ ಸಂಗ್ರಹಾಲಯ ಕಡೆ ಬರತ್ತಿರಲ್ಲ, ಸೊ ಆವಾಗ ಈ ಏನು ನೀವು ಪ್ರಾಣಿಗಳು ಹೆಚ್ಚಿಗೆ ಆಗ್ತವೆ. ಸೊ ಯಾರು ಬರೋದೇ ಇಲ್ಲ ಅಂದ್ಮ್ಯಾಗ ಅವರು ಕೂಡ ಅಷ್ಟು ಕೇರ್ಲೆಸ್ಸಾಗಿ ಹೋಗ್ತಾರೆ. ಸೊ ಯಾವಾಗವಾಗ ನೀವು ಸಂಡೇ, ಸ್ಯಾಟರ್ಡೇ, ವೀಕೆಂಡ್ಸು, ಹಾಲಿಡೇ ಇದ್ದಾಗೆಲ್ಲ ನೀವು ಪ್ರಾಣಿ ಸಂಗ್ರಹಾಲಯಕ್ಕೆ ಬರ್ರಿ.
ಇದು ಕಲಬುರಗಿ ಝೂತಲ್ಲಿ ಬಂದಿದ್ದೀವಿ ನಾವು. ಅಣ್ಣ ವಿನೋದ್ ಅಣ್ಣನವ್ರು ಸಿಕ್ಕರು. ಇಲ್ಲಿ ಝೂತಲ್ಲಿ ಏನನ್ನ ಅಭಿಪ್ರಾಯ ಅಂದರೆ, ಇಲ್ಲಿ ಪ್ರಾಣಿಗಳಿಗೆ ಕಾಳಜಿ ಅಂದರೆ ಇದು ನೋಡ್ಕೊಳ್ಳೋದು ಸ್ವಲ್ಪ ವೀಕ್ ಇದೆ, ಚೆನ್ನಾಗಿ ನೋಡ್ಕೋಗಿಲ್ಲ, ನೋಡ್ಕೊಳ್ಳಲ್ಲ. ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೇಕು.
ಯಾವ ಥರ ಇಂಪ್ರೂವ್ಮೆಂಟ್?
ಇಂಪ್ರೂವ್ಮೆಂಟ್ ಅಂದರೆ ಇದು ಮೆಡಿಕಲ್ ಟೈಪ್, ಅಂದರೆ ಕ್ಲೀನಿಂಗ್ ಆ ಥರದ್ದು. ಆ ಥರದ್ದು ಏನು ಕ್ಲೀನಿಂಗ್ ಇಲ್ಲ, ಕ್ಲೀನಿಂಗ್ ಅದು ಇರ್ಬೇಕು.
ಝೂ ನೋಡಿಗೆ ನಿಮ್ಗೆ ಏನು ಅನ್ಸುತ್ತದೆ?
ಈ ಝೂ ನೋಡ್ರಿ ನಮ್ಮ ಕಲಬುರಗಿ ನಗರದ. ಸೊ ಇಲ್ಲಿ ಎಲ್ಲ ಚೆನ್ನಾಗಿದೆ, ಎಲ್ಲ ಮಕ್ಕಳು ಫ್ಯಾಮಿಲಿ ಮತ್ತು ಹಾಗೆ ವಾರದ ರಜೆ ದಿನ ಅಂದರೆ ರವಿವಾರ ಅಥವಾ ಹಬ್ಬ ರಜೆ ದಿನಗಳಲ್ಲಿ ಎಲ್ಲರೂ ಬರ್ತಾರೆ, ಭೇಟಿ ಮಾಡ್ತಾರೆ. ಇಲ್ಲಿ ಎಲ್ಲ ಅಂದರೆ ಎಲ್ಲ ಪ್ರಾಣಿ ಅಂದರೆ ಹರ್ಬಿವರಸ್ ಕಾರ್ ಸ್ವಲ್ಪ ಪ್ರಾಣಿಗಳು ಇದಾವೆ, ಎಲ್ಲ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಅದೇ ಮಕ್ಕಳಿಗೆ ಮನೋರಂಜನೆ ಮತ್ತು ಎಲ್ಲ ಸ್ಕೂಲ್ ಟ್ರಿಪ್ಸ್ ಅಲ್ಲಿ ಎಲ್ಲ ಹಳ್ಳಿ ಊರಿನಿಂದ ಕಲಬುರಗಿ ತಾಲೂಕು ಎಲ್ಲ ಬೇರೆ ಕಡೆಯಿಂದ ಬಂದು ವಿಸಿಟ್ ಮಾಡ್ತಾರೆ. ಸೊ ಚೆನ್ನಾಗಿದೆ. ಸೊ ಹಂಗೆ ಇನ್ನೂ ಸ್ವಲ್ಪ ಮಾಡಬೇಕು ಮೇಂಟೆನೆನ್ಸು, ಸ್ವಲ್ಪ ಸ್ವಚ್ಛತೆ, ಸ್ವಲ್ಪ ಇನ್ನೂ ಪ್ರಾಣಿಗಳ ಸಂರಕ್ಷಣೆ, ಸ್ವಲ್ಪ ಮೊಸಳೆ ಆಗಲಿ ಹಾವುಗಳಾಗಲಿ, ಸೊ ಸ್ವಲ್ಪ ಜಿಂಕೆಗಳು ಸ್ವಲ್ಪ ಜಾಸ್ತಿ ತರಬೇಕು, ಇನ್ನೂ ಸ್ವಲ್ಪ ಮೇಂಟೈನ್ ಮಾಡ್ಬೇಕಂತ ನನ್ನ ಅಭಿಪ್ರಾಯ. ಕ್ಲೀನಿಂಗ್ ಬಗ್ಗೆ ಅದೇ ಕ್ಲೀನಿಂಗ್ ಬಗ್ಗೆ ವಾರದ ರಜೆ ಇಲ್ಲಿ ಮಂಗಳವಾರ ರಜೆ ತೊಗೋತಾರೆ. ಸೊ ಇಲ್ಲಿ ಮಂಗಳವಾರ ದಿವಸ ಎಲ್ಲ ಸ್ವಚ್ಛತೆ ಅಂದ್ರೆ ಮಾಡ್ತಾರೆ. ಆದ್ರೂ ಸ್ವಲ್ಪ ಗಿಡಗಳು ಜಾಸ್ತಿ ಇರೋದ್ರಿಂದ ಕಸಗಳು ಸ್ವಲ್ಪ ಜಾಸ್ತಿ ಬೀಳ್ತಾವೆ. ಅದು ಚೆನ್ನಾಗಿದೆ, ಇನ್ನೂ ಸ್ವಲ್ಪ ಮಾಡ್ಬೇಕಂತ ನಂದು ಉದ್ದೇಶ.
ಇಲ್ಲಿ ಪಬ್ಲಿಕ್ ಹೆಂಗದ ರೊಟೇಷನ್?
ಪಬ್ಲಿಕ್ ರೊಟೇಷನ್ ಚೆನ್ನಾಗಿದೆ. ನಮ್ಮ ಇಲ್ಲಿ ಕಲಬುರಗಿಯಲ್ಲಿ ಆಲ್ಮೋಸ್ಟ್ ಸಂಡೇ ಅಥವಾ ಸ್ಯಾಟರ್ಡೆ ಜಾಸ್ತಿ ಜನ ಬರ್ತಾರೆ. ಹಂಗೆ ಈ ಹಬ್ಬ ಹರಿದಿನಗಳಲ್ಲಿ, ಸೊ ಇವು school trip especially November, December, ಜನವರಿಯಲ್ಲಿ ಜಾಸ್ತಿ ಜನ ಬಂದು ವಿಸಿಟ್ ತೊಗೋತಾರೆ. ಇಲ್ಲಿ ಸ್ವಲ್ಪ ಮೊಸಳೆ ಮತ್ತು ಹಾವು ಇವು ಮುಂತಾದ ಪಕ್ಷಿಗಳು ಇನ್ನೂ ಜಾಸ್ತಿ ಇನ್ನೂ ತರಬೇಕು, ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಮಾಡಬೇಕು.
ಸ್ವಲ್ಪ ನೀರಿಂದು ವ್ಯವಸ್ಥೆನೂ ಮಾಡ್ಬೇಕು ಇಲ್ಲಿ. ಸ್ವಲ್ಪ ಹಂಗೆ ಸ್ವಲ್ಪ ಸ್ಮೆಲ್ ಬರುತ್ತೆ ಇಲ್ಲಿ, ಅಂದರೆ ಇವು ಬಾತ್ಕೋಳಿದು ಅಥವಾ ಮೊಲಗಳದು. ಸೊ ಎಲ್ಲ ಸ್ವಲ್ಪ ಗಮನ ಇಟ್ಕೊಂಡು ಸ್ವಲ್ಪ tourist attraction on point of ನೋಡಿ ಸ್ವಲ್ಪ ಇನ್ನೂ ಮಾಡ್ಬೇಕಂತ ನಂದು ಅಭಿಪ್ರಾಯ. ಇನ್ನೊಂದು ಏನಂದರೆ, ಈಗ ನಾವು ಫ್ಯಾಮಿಲಿ ಜೊತೆ ಬರ್ತೀವಿ, ಸಣ್ಣ ಮಕ್ಳ ಜೊತೆ ಬರ್ತೀವಿ. ಸೊ ನಾವು ಬಂದಾಗ ಸ್ವಲ್ಪ ವಿರಾಮ ಮಾಡಬೇಕು, ಅಂದರೆ ಸ್ವಲ್ಪ ಹರಟೆ ಹೊಡಿಬೇಕು, ಸ್ವಲ್ಪ ಅಲ್ಲಿ ಇಲ್ಲಿ ಅಡ್ಡಾಡ್ಬೇಕು. ಇಲ್ಲಿ ಟ್ರೈನ್ ಅದ, ಟ್ರೈನಾಗ ಅಡ್ಡಾಡ್ಬೇಕು, ಅಲ್ಲಿ ಅಡ್ಡಾಡ್. ಬಟ್ ಇನ್ನೊಂದು ಏನು ನನ್ನ ಕಡೆಯಿಂದ ಏನಂದರೆ, ಸೊ ಇಲ್ಲಿ ಜಾಸ್ತಿ ಕಾಲೇಜ್ ಹುಡುಗರು ಅಥವಾ ಹುಡುಗಿಯರು ಕಾಲೇಜ್ ಬಂಕ್ ಮಾಡಿ, ಕ್ಲಾಸ್ ಬಂಕ್ ಮಾಡಿ ಇಲ್ಲಿ ಬಂದು ಕೂಡಬಾರ್ದು. ಸೊ ಅದು ಸ್ವಲ್ಪ ಒಂದೇನೋ ಆಡ್ ಅನಿಸುತ್ತೆ ನನಗೆ. ಸೊ ಅದನ್ನು ಇವರು ಅರಣ್ಯ ಅಂದರೆ ಅರಣ್ಯ ಅಫಿಷಿಯಲ್ ಅವರು ಸ್ವಲ್ಪ ಗಮನ ಇಟ್ಟು ಇವು ಸೆಕ್ಯೂರಿಟಿ ಗಾರ್ಡಲ್ಲಿ ಅಲ್ಲಿ ಇಲ್ಲಿ ನಿಂದಿರಿಸಿ ಸ್ವಲ್ಪ ಇವು ಬಂಕ್ ಮಾಡಿ ಹುಡುಗರು ಅಥವಾ ಹುಡುಗಿಯರು ಬಂದು ಅಲ್ಲಿ ಇಲ್ಲಿ ಮೂಲೆಯಲ್ಲಿ ಕುಂದ್ರೋದು ಸ್ವಲ್ಪ ತಡಿ ಮಾಡಬೇಕು. ಯಾಕಂದ್ರೆ ಮಕ್ಕಳು ಎಲ್ಲ ಬರ್ತಾರೆ, ಫ್ಯಾಮಿಲಿ ಬರ್ತಾರೆ, ಹರಟೆ ಹೊಡಿತಾರೆ, ಅವ್ರಿಗೆ ಸ್ವಲ್ಪ ಏನೋ ಬೇರೆ ದೃಶ್ಯ ಅನಿಸ್ಬಾರ್ದು ಅಂತ ನಂದು ಉದ್ದೇಶ.
ಈ ಥರ ಬಂದು ಕೊಡೋದ ಫ್ಯಾಮ್ಲಿದವ್ರಿಗೆ ಏನಾದರೂ ಬರ್ಬೇಕು ಅನಿಸ್ತದ, ಬರಬಾರ್ದು ಅನಿಸ್ತದ ರೀ?
ಅವ್ರಿಗೆ ಅದೇ ಒಂದು ಒಂದೇನೋ ನಕಾರಾತ್ಮಕ ಫೀಲ್ ಬರುತ್ತೆ ಅವ್ರಿಗೆ. ಏನಪ್ಪ ನಾವು ಇಲ್ಲಿ ಬಂದು ಸ್ವಲ್ಪ ಹರಟೆ ಹೊಡಿಬೇಕಂತೀವಿ, ಅಲ್ಲಿ ಇಲ್ಲಿ ಬರೋ ಹುಡುಗರು ಜಾಸ್ತಿ ಅದಾರ, ಹುಡುಗರು ಬಂದು ಹಿಂಗೆ ಕುರ್ಚಿ ಮ್ಯಾಗ ಕೂಡೋದು, ಅಲ್ಲಿ ಇಲ್ಲಿ ಬಂದು ಕೂಡೋದು, ಹರಟೆ ಹೊಡೆ ಮೂಲೆಗೆ ಬಂದು ಕುಂದ್ರೋದು, ಸ್ವಲ್ಪ ಮಕ್ಕಳಿಗೆ ಏನೋ ಒಂದು ಆಡ್ ಅಂದರೆ ನಕಾರಾತ್ಮಕ ಫೀಲ್ ಬರುತ್ತೆ. ಸೊ ಅದನ್ನು ಸ್ವಲ್ಪ ಗಾರ್ಡ್ಗಳೆಲ್ಲ ಬಂದು ಇಲ್ಲಿ ಗಮನ ಇಡ್ಬೇಕಂತ ನನ್ನೊಂದು ಅದೊಂದು ಕೋರಿಕೆ.
ಸೊ ಈ ಝೂ ಏನದಲ್ಲ, ಈ ಪ್ರಾಣಿ ಸಂಗ್ರಹಾಲಯ ಇನ್ನೊಂದು 2 ಇಯರ್ಸಲ್ಲೇ ಮಾಡ್ಬುಳ್ ಕ್ರಾಸ್ ಬಲ್ಯಾಕ ಶಿಫ್ಟ್ ಆಗುತ್ತೆ ಅಂತ. ಸೊ ಅಲ್ಲಿ ದೊಡ್ಡ ಪ್ರಮಾಣದಾಗ ಮಾಡತ್ತೀವಿ, ಅದಕ್ಕಾಗ ಅಲ್ಲಿ ಇನ್ನೂ ಜಾಸ್ತಿ ಪ್ರಾಣಿಗಳು ಬರ್ಲತ್ತಾವ ಅಂತ ಹೇಳತ್ತಾರ. ಸೊ ಇನ್ನೂ 2-3 ವರ್ಷ ತನಕ ನಾವು ಇದೇ ಸಣ್ಣ ಪ್ರಾಣಿ ಸಂಗ್ರಹಾಲಯ ನೋಡ್ಬೇಕು. ಪ್ರಾಣಿ ಸಂಗ್ರಹಾಲಯದ ಪ್ರಾಣಿಗಳ ದಿನ ದಿನ ಕಡಿಮೆ ಆಗ್ಲತ್ತವ. ಸೊ ನೋಡೋಣ ಮಾಡ್ಬುಳ್ ಕ್ರಾಸಿಗೆ ಮಾಡಿದ್ಮ್ಯಾಗ ಎಷ್ಟು ಪ್ರಾಣಿಗಳು ಬರ್ತವೆ ಏನು ಅಂತ. ಈ ಸದ್ಯಕ್ಕಂತೂ ಅಲ್ಲಿ ಕಂಪೌಂಡ್ ಎಲ್ಲ ಆಗ್ಯದಂತ. ಇನ್ನೇನು ಗೋಡೆ ಕಟ್ಟೋದು, ಪ್ರಾಣಿಗಳೆಲ್ಲ ತರ್ಸೋದು ಮಾಡತ್ತಾರ. ಆಮೇಲೆ ಇನ್ನೊಂದು ಇಲ್ಲಿನ ಪ್ರಾಣಿಗಳೆಲ್ಲ ಎಲ್ಲಿ ಹೋದ್ವು ಏನು ಅಂತ ಕೇಳಿದ್ವಿ. ಕೇಳಿದಕ್ಕೆ ಅವ್ರು ಏನಂತಾರೆ, ಕೆಲವೊಂದು ಪ್ರಾಣಿಗಳಿಗೆ ನಾವು ಕೋತಿ ಅಂತ ಮಂಗ್ಯಗಳಿಗೆಲ್ಲ ಇಲ್ಲಿ ಚಿಂಚೋಳಿ ಫಾರೆಸ್ಟ್ನಾಗ ಕಾಡ್ನಾಗ ಬಿಟ್ಟಿವಿ, ಇನ್ನೊಂದು ಸ್ವಲ್ಪ ಪ್ರಾಣಿಗಳನ್ನು ಮೈಸೂರು ಝೂಗೆ ಶಿಫ್ಟ್ ಮಾಡೀವಿ ಅಂತ ಹೇಳ್ಯಾರ. ಸೊ ಎಷ್ಟು ಖರೇನೋ ಎಷ್ಟು ಇಲ್ಲೋ ನಮಗೆ ಗೊತ್ತಿಲ್ಲ. ಬಟ್ ಒಟ್ನಲ್ಲಿ ಎಲ್ಲೊಂದು ಕಡೆ ಸೇಫ್ ಆಗವ ಪ್ರಾಣಿಗಳು, ಅದಂತೂ ಭಾಳ ಇಂಪಾರ್ಟೆಂಟ್. ಆದಷ್ಟು ನಮ್ಮ ಏನಂದ್ರೆ ಪ್ರಾಣಿ ಸಂಗ್ರಹಾಲಯ ನೀಟಾಗಲಿ ಅನ್ನೋ ಒಂದು ಕಾನ್ಸೆಪ್ಟ್ಲಿಂದ ಈ ವಿಡಿಯೋ ಮಾಡತ್ತೀನಿ. ಈ ವಿಡಿಯೋ ಏನೋ ನಿಮ್ಗೆ ಇಷ್ಟ ಇದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡ್ರಿ.